Hi hello welcome to YouTube channel A P Kannada vlog. I hope ಎಲ್ಲರೂ ಚೆನ್ನಾಗಿದ್ದೀರ, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಥಂಬ್ನೇಲಲ್ಲಿ ನೋಡೇ ಇರ್ತೀರ ಯಾವ ರೆಸಿಪಿ ಅಂತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಗೋಧಿ ಹಿಟ್ಟನ್ನು ಜಲ್ಲಡಿ ಹಿಡಿದುಕೊಳ್ಳಿ. ನಂತರ ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ನೀರು ಹಾಕಿ ಈ ಥರ ಕಲಿಸ್ಕೊಳ್ಳಿ. ಚೆನ್ನಾಗಿ ಹಿಟ್ಟನ್ನು ನಾದಿ. ಇವಾಗ ಇವಾಗ ನಾದ್ತಾ ಇದ್ದೀನಿ ನೋಡಿ, ಈ ಥರ ನಾದ್ಕೊಳ್ಳಿ. ಇವಾಗ ನಾದಿದ ಮೇಲೆ ಈ ಥರ ಆದಮೇಲೆ ಸ್ವಲ್ಪ ಆಯಿಲ್ ಹಚ್ಚಿ ಇಟ್ಬಿಡಿ. ಒಂದು ಐದು ಹತ್ತು ನಿಮಿಷ ಗೋಧಿ ಹಿಟ್ಟು ಇಟ್ಬಿಡಿ. ಈ ಥರ ನಾದಿದ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಸೈಡಿಗೆ ಇಟ್ಬಿಡಿ. ಇವಾಗ ಆಯಿಲ್ ಹಚ್ತಾ ಇದ್ದೀನಿ ನೋಡಿ. ಇವಾಗ ಇವಾಗ ಇದು ಐದು ಹತ್ತು ನಿಮಿಷ ತೆಗೆದಿಡಿ. ಅಷ್ಟರಲ್ಲಿ ಮ್ಯಾಂಗೋ ರಸ ಹೇಗೆ ಮಾಡೋದಂತ ನೋಡೋಣ. ಇವಾಗ ಮ್ಯಾಂಗೋ ತೆಗೆದುಕೊಳ್ಳಿ. ನೀವು ನಾಲ್ಕು ಮ್ಯಾಂಗೋ ತೆಗೆದುಕೊಂಡಿದ್ದು ನೋಡಿ. ನಾನು ಒಂದು ಸರಿ ವಾಶ್ ಮಾಡಿ ಆನಂತರ ಈ ಥರ ಎಲ್ಲ ವಾಶ್ ಮಾಡಿದ ಮೇಲೆ ಈ ಥರ ದಬಾಯಿಸಿ ಸ್ಮೂತ್ ಆಗುತ್ತೆ. ಈ ಥರ ಮ್ಯಾಂಗೋ ಎಲ್ಲ ಮ್ಯಾಂಗೋ ಅದೇ ಥರ ಮಾಡಿಟ್ರಿ. ಇವಾಗ ಈ ಥರ ಎಲ್ಲ ಮಾಡಿಟ್ಟಿದ ಮೇಲೆ ಒಂದು ಸರಿ ವಾಶ್ ಮಾಡಿಕೊಂಡು ಮತ್ತೆ ಇವಾಗ ಇನ್ನೊಂದು ಬೌಲಲ್ಲಿ ರಸ ತೆಗಿತಾಯಿದ್ದೀನಿ. ಇವಾಗ ಈ ಥರ ಮಾಡ್ಕೊಂಡು ಎಲ್ಲ ರಸವನ್ನು ತೆಗೀರಿ ಮ್ಯಾಂಗೋದಲ್ಲಿರೋದು. ಇವಾಗ ತೆಗಿತಾಯಿದ್ದೀನಿ ನೋಡಿ. ಈ ಥರ ಆದಮೇಲೆ ಮತ್ತೊಂದು ಸರಿ ಅದೇ ಮ್ಯಾಂಗೋವನ್ನು ಈ ಥರ ಸಾಲ್ಟ್ ಹಾಕಿ ಸ್ವಲ್ಪ ವಾಶ್ ಮಾಡಿದ್ದು ನೋಡಿರಿ. ಈ ಥರ ವಾಶ್ ಮಾಡ್ಕೊಂಡು ಇದು ಮ್ಯಾಂಗೋ ರಸದಲ್ಲಿ ಆ ಬೌಲ್ಗೆ ಸೇರಿಸಿ. ಇದು ಮ್ಯಾಂಗೋ ರಸಕ್ಕೆ ಸಾಲ್ಟ್ ಹಾಕಿದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಸಕ್ಕರೆಯನ್ನು ಹಾಕೋಬೋದು ನಿಮ್ಮ ಇಷ್ಟಕ್ಕೆ ತಕ್ಕಂತೆ. ಇಲ್ಲಿ ನಾನು ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಸಕ್ಕರೆ ಹಾಕಿದ ನಂತರ ಕರಗಬೇಕಲ್ವ, ಈ ಥರ ಸ್ಪೂನ್ ಹಾಕಿ ಈ ಥರ ಅಲ್ಲಾಡಿಸಿ ಸಕ್ಕರೆ ಏನಾಗುತ್ತೆ ಅಂದರೆ ಕರಗುತ್ತೆ ಈ ಥರ. ಇದನ್ನು ಮಿಕ್ಸರಲ್ಲೂ ಮಾಡ್ತಾರೆ, ಬಟ್ ನಾವು ಇದೇ ಥರ ಮಾಡೋದು. ಮಿಕ್ಸರಲ್ಲಿ ಮಾಡಿದ್ರೆ ಜ್ಯೂಸ್, ಮ್ಯಾಂಗೋ ಜ್ಯೂಸ್ ಥರ ಆಗುತ್ತೆ, ಬಟ್ ಈ ಥರನೇ ಮಾಡೋದು ನಾವು ಮನೆಯಲ್ಲಿ. ಮಾವಿನ ರಸ ರೆಡಿ ಆಯಿತು. ಇವಾಗ ಹಿಟ್ಟು ನಾದಿಟ್ಟು ಹತ್ತು ನಿಮಿಷ ಆಗಿತ್ತಲ್ವ, ಇವಾಗ ಸ್ವಲ್ಪ ದಪ್ಪ ದಪ್ಪಗೆ ಲಾಟಿಸ್ಬೇಕು ಈ ಥರ. ಅಂದರೆ ಚಪಾತಿ ಥರ ಲಾಟಿಸ್ಬಾರ್ದು, ತೆಳ್ಳಗೆ ಈ ಥರ ದಪ್ಪ ಇರಬೇಕು. ಈ ಥರ ಲಾಟಿಸ್ಕೊಂಡು ನೋಡಿ. ಇವಾಗ ತಿನ್ನಾಗಿರಬಾರ್ದು ಚಪಾತಿ, ಯಾಕಂದರೆ ಇದು ಚಪಾತಿ ತಣ್ಣಗಾದ್ಮೇಲೆ ಮಿಕ್ಸರಲ್ಲಿ ಹಾಕ್ತೀವಲ್ವ, ಪೌಡ್ರ್ ಪೌಡ್ರಾಗಿ ಬರುತ್ತೆ ಆವಾಗ. ಇವಾಗ ಬೇಯಿಸ್ತಾ ಇದ್ದೀವಿ ನೋಡಿ. ಸ್ವಲ್ಪ ಆಯಿಲ್ ಹಚ್ಚಿ ಎರಡು ಕಡೆ ಬೇಯಿಸ್ಕೊಳ್ಳಿ. ಇದೇ ಥರ ಇದೇ ಥರ ದಪ್ಪ ದಪ್ಪಗೆ ಚಪಾತಿ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಚಪಾತಿ ಮಾಡ್ಕೊಳ್ಳಿ. ಇವಾಗ ನಾನು ಇದೇ ಥರ ಒಂದು ಐದಾರು ಚಪಾತಿ ಮಾಡ್ತೀನಿ ನೋಡಿ. ಈ ಥರ ಆಯಿಲ್ ಹಚ್ಕೊಂಡು ಎರಡು ಕಡೆ ಬೇಯಿಸ್ಕೊಳ್ಳಿ. ಈ ಥರ ದಪ್ಪ ಇರಬೇಕು ನೋಡಿ. ಈ ಥರ ಚೆನ್ನಾಗಿ ಬೇಯಿಸಿ ಎರಡು ಸೈಡು.
ಈ ಥರ ಇದೇ ಥರ ನೀವು ಎಲ್ಲ ಚಪಾತಿ ಇದೇ ಥರ ದಪ್ಪ ದಪ್ಪಗೆ ಬೇಯಿಸಿ ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸರ್ಗೆ ಹಾಕೋಬೇಕು. ಈಗ ಇದೇ ಥರ ಎಲ್ಲ ಚಪಾತಿಗಳನ್ನು ಲಾಟಿಸಿ ಆಯಿಲ್ ಎರಡು ಕಡೆ ಆಯಿಲ್ ಹಚ್ಚಿ ಬೇಯಿಸಿ ಇಟ್ಕೊಳ್ಳಿ. ಈ ಥರ ದಪ್ಪ ದಪ್ಪಗಾಗಿ ಇರಬೇಕು ಚಪಾತಿ ಲಾಟಿಸುವಾಗ. ಇವಾಗ ಇದೇ ಥರ ಆಯಿಲ್ ಹಚ್ಚಿ ಬೇಯಿಸಿ ಇವಾಗ ಹಚ್ತಾ ಇದ್ದೇನೆ ನೋಡಿ ಆಯಿಲು. ಈ ಥರ ಎರಡು ಕಡೆ ಚೆನ್ನಾಗಿ ಬೇಯಿಸಿ ಚೆನ್ನಾಗಿ ಎರಡು ಕಡೆ ರೋಸ್ಟ್ ಮಾಡ್ಕೊಳ್ಳಿ ಈ ಥರ. ಇವಾಗಿಲ್ಲಿ ಮೂರು ಚಪಾತಿ ರೆಡಿಯಾಗಿವೆ ನೋಡಿ. ಇದೇ ಥರ ಇನ್ನೂ ಮಾಡ್ಕೊಳ್ಬೇಕು ನಾನು. ಇವಾಗ ಇಲ್ಲಿ ಇನ್ನೊಂದು ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಮಾದ್ಲಿ ಅಂತಲೂ ಕರೀತಾರಂತೆ, ಬಟ್ ನಮ್ಮ ಕಡೆ ಅಂತೂ ಬೀದರ್ ಸೈಡಲ್ಲಿ ನಾವು ಇದನ್ನು ಮಲೋದಿ ಅಂತ ಕರೆಯೋದು ಜಾಸ್ತಿ. ಇವಾಗ ಮಾವಿನ ಸೀಸನಲ್ಲಿ ಈ ಥರ ಮಾವಿನ ರಸದ ಜೊತೆ ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅನಂತರ ಪೀರ್ ಹಬ್ಬದಲ್ಲೂ ಮಾಡ್ತಾರೆ ಈ ಥರ ಮಲೋದಿ ನಮ್ಮ ಸೈಡೆಲ್ಲ. ಇವಾಗ ನೋಡಿ ಇಲ್ಲಿ ಮತ್ತು ಹಾಲಿನ ಜೊತೆ ಕೂಡ ತಿನ್ಬೋದು ಇದನ್ನು. ಇವಾಗ ಈ ಥರ ಎಲ್ಲ ಚಪಾತಿ ರೆಡಿ ಮಾಡಿ ಇಟ್ಕೊಂಡಿನಿ ನೋಡಿ ನಾನು. ಇವಾಗ ಇದೇ ಥರ ನೀವು ಎಷ್ಟು ಹಿಟ್ಟು ನಾದಿದ್ರಲ್ಲ ಅಷ್ಟು ಚಪಾತಿಯನ್ನು ಮಾಡ್ಕೊಳ್ಳಿ. ಇಲ್ಲಿ ಇನ್ನೊಂದು ಮಾಡ್ಕೊತಾ ಇದ್ದೇನೆ ನೋಡಿ. ಇವಾಗ ಇದೇ ಥರ ಲಾಟಿಸಿ ಆಯಿಲ್ ಹಚ್ಚಿ ಬೇಯಿಸಿ ಈ ಥರ ಒಂದು ಸರಿ ಮಾಡಿಟ್ಟರೆ ಇದನ್ನು ಮೂರು ನಾಲ್ಕು ದಿವಸ ತಿನ್ಬೋದು ಆರಾಮಾಗಿ. ಇದನ್ನು ಹಾಳಾಗೋದಿಲ್ಲ ಈ ರೆಸಿಪಿ. ಇವಾಗ ಇಲ್ಲಿ ಇನ್ನೊಂದು ಲಾಟಿಸ್ತಾ ಇದ್ದೀನಿ ನೋಡಿ ಆಯಿಲ್ ಹಚ್ಚಿ. ಇದೇ ಥರ ನೀವೆಲ್ಲ ಚಪಾತಿಯನ್ನು ಬೇಯಿಸ್ಕೊಂಡು ಇಟ್ಕೊಳ್ಳಿ. ಇವಾಗ ಇದು ಬೇಯಿಸಿಲ್ಲ ಅಂದರೆ ಅದೇ ಥರ ಮಾಡಿದರೆ ಬೇ ಸ್ಟಮಕ್ ಪೇನ್ ಆಗುತ್ತೆ ಅಲ್ವ, ಅದಕ್ಕೆ ಈ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ ಯಾವುದೇ ಮಾಡು ಯಾವಾಗಲೂ ಮಾಡುವಾಗಲೂ. ಇವಾಗ ಇಲ್ಲಿ ನಾ ಮಾಡಿಟ್ಕೊಂಡಿನಿ ನೋಡಿ. ಇದೇ ಥರ ನೀವು ಎಲ್ಲ ಚಪಾತಿಯನ್ನು ಬೇಯಿಸ್ಕೊಂಡು ಇಟ್ಕೊಳ್ಳಿ. ಇವಾಗ ಲಾಸ್ಟ್ ಕೊನೆಯದೊಂದು ಚಪಾತಿ ಇದೆ ನೋಡಿ. ಒಂದು ಪರತಲ್ಲಿ ಈ ಥರ ಎಲ್ಲ ಚಪಾತಿಯನ್ನು ಹಾಕಿಟ್ಕೊಳ್ಳಿ. ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸರಲ್ಲಿ ಹಾಕಬೇಕು. ಗರಂ ಇದ್ದಾಗ ಮಿಕ್ಸರಲ್ಲಿ ಹಾಕಿದ್ರೆ ಮಿಕ್ಸರ್ ಹೀಟ್ ಆಗುತ್ತೆ ಅಲ್ವ. ಸ್ವಲ್ಪ ತಣ್ಣಗಾದ ನಂತರ ಸ್ವಲ್ಪ ಪೀಸ್ ಪೀಸ್ ಮಾಡಿ ಈ ಥರ ಮಿಕ್ಸರ್ ಬೌಲಲ್ಲಿ ಹಾಕಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಪೀಸ್ ಪೀಸಾಗಿ ಒಂದು ಸಾರಿ ಒಂದು ಚಪಾತಿ ಈ ಥರ ಪೀಸ್ ಪೀಸ್ ಮಾಡಿ ಪೌಡ್ರ್ ಮಾಡ್ಕೊಳ್ಳಿ. ಒಂದೇ ಬೌಲಲ್ಲಿ ಎರಡು ಮೂರು ಚಪಾತಿ ಹಾಕೋಕೆ ಹೋಗಬೇಡಿ, ಒಂದೊಂದೇ ಹಾಕಿ ಬೇಗ ಬೇಗ ಆಗುತ್ತೆ ಈ ಥರ. ಚಪಾತಿ ಸ್ವಲ್ಪ ಕೋಲ್ಡ್ ಆದ ನಂತರ ಹಾಕಿ. ಇವಾಗ ನೋಡಿ ಈ ಥರ ಪೌಡ್ರ್ ಆಗುತ್ತೆ ನೋಡಿರಿ. ಈ ಥರ ಪುಡಿ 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 ಆಗಿ ಈ ಥರ ಇದ್ದರೆ ಸಾಕು ಮಲೋದಿ.
ಈ ಥರ ಪೌಡ್ರ್ ಮಾಡಿದ್ದೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಈ ಥರ ದೊಡ್ಡ ಬೌಲೆಲ್ಲ ಹಾಕಿ ನಂತರ ಎಲ್ಲ ಚಪಾತಿ ಎಲ್ಲ ಪೌಡ್ರ್ ಮಾಡ್ಕೊಳ್ಳಿ, ಈ ಥರ ಹಾಕ್ಕೊಳ್ಳಿ. ನೆಕ್ಸ್ಟ್ ಇವಾಗ ಬೌಲ್ಗೆ ಸಕ್ಕರೆ ಹಾಕ್ತಾಯಿದ್ದೇನೆ ನೋಡಿ. ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಒಂದು ವೇಳೆ ಇನ್ನೂ ಬೇಕಾದರೆ ಆಮೇಲೆ ಕೂಡ ಸಕ್ಕರೆ ಮತ್ತು ಪೌಡ್ರ್ ಮಾಡಿ ಮಿಕ್ಸ್ ಮಾಡ್ಕೊಳ್ಬೋದು. ಎರಡು ಇಲೈಚಿ ಹಾಕ್ತಾಯಿದ್ದೀನಿ ನೋಡಿ ಇದರಲ್ಲಿ. ಈ ಥರ ಪೌಡರ್ ಮಾಡ್ಕೊಂಡು ಆ ದೊಡ್ಡ ಬೌಲ್ಗೆ ಹಾಕಿ, ಈ ಥರ ಪೌಡ್ರ್ ಆದಮೇಲೆ ಈ ಬೌಲ್ಗೆ ಹಾಕಿದ ಮೇಲೆ ಎರಡು ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಇದು ಚಪಾತಿ ಪೌಡ್ರ್ ಮಾಡಿದ್ದು, ಆಮೇಲೆ ಸಕ್ಕರೆ ಪುಡಿ ಇದೆ ನೋಡಿ, ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇವಾಗ ವೈಟ್ ವೈಟ್ ಕಾಣಿಸ್ತಾ ಇದೆ ಅಲ್ವಾ, ಎರಡು ಮಿಕ್ಸ್ ಆದಮೇಲೆ ಇವಾಗ ಮಿಕ್ಸರ್ ಜಾರ್ಗೆ ಮತ್ತೆ ಹುರಿದಿಟ್ಟ ಶೇಂಗಾ ಮತ್ತು ಸ್ವಲ್ಪ ಪುಟಾಣಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದು ಈ ಥರ ಪೌಡ್ರ್ ಆದಮೇಲೆ ಅದೇ ಬೌಲ್ಗೆ ಇದನ್ನು ಕೂಡ ಮಿಕ್ಸ್ ಮಾಡಬೇಕು. ಈಗ ಇದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಮತ್ತೆ ಈ ಥರ ನಿಮಗೆ ಮೊದಲು ವೈಟ್ ವೈಟ್ ಕಾಣಿಸ್ತಾ ಇತ್ತಲ್ವ ಸಕ್ಕರೆ ಪುಡಿ ಹಾಕಿದ ಮೇಲೆ, ಇವಾಗ ಈ ಥರ ಆಗುತ್ತೆ ನೋಡಿ. ಇವಾಗ ಒಣ ಕೊಬ್ಬರಿ ಮಿಕ್ಸರ್ಗೆ ಹಾಕಿ ಇದು ಸ್ವಲ್ಪ ಪೌಡರ್ ಮಾಡ್ಕೊಂಡು ಅದು ಕೂಡ ಈ ಬೌಲ್ಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಇವಾಗ ಮಲೋದಿ ರೆಡಿ ಆಯಿತು ನೋಡಿ. ನಮ್ಮ ಬೀದರ್ ಕಡೆ ಇದೇ ಥರ ಮಲೋದಿ ರೆಡಿ ಮಾಡೋದು. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ ನೋಡಿ. ಇದೇ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ ಮಲೋದಿ ಮಾಡೋದು ಹೇಗಂತ. ಈ ರೆಸಿಪಿ ಇಷ್ಟವಾದರೆ press the bell icon, like ಕೊಡಿ, ಶೇರ್ the videos and ಇದೇ ಥರ ಪ್ರೋತ್ಸಾಹ ನೀಡ್ತಾಯಿರಿ. Thank you ಎಲ್ಲರಿಗೂ.